ಸರ್ ನಾವು ಮೈಸೂರಿಂದ.
ಮೈಸೂರು.
ಹಾಂ ಹೌದು ಸರ್, ಮೈಸೂರು.
ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ?
ಹಾಂ ಸರ್, ಚೆನ್ನಾಗಿದ್ದೀವಿ. ನೀವು ಸರ್?
ಭಾಳ ಚೆನ್ನಾಗಿದ್ದೀವಿ ಸರ್. ಹಾಂ, ಸಂತೋಷ. ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ಕಾರ್ಯಕ್ರಮ ಒಂದ್ಸರಿ ಮಾತಾಡಿದ್ದೀನಿ ಮೂರು ವರ್ಷದಿಂದ.
ಓಹೋ, ಮಾತಾಡಿದ್ರಾ?
ನಾನು ನಾಲ್ಕೂವರೆ ವರ್ಷದಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ ಸರ್.
ಓಹೋ ಹೋ ಹೋ ಹೋ, ಅರ್ಧ ದಶಕ ನೋಡ್ಬಿಟ್ಟಿದ್ದೀರಾ ಹೆಚ್ಚು ಕಡಿಮೆ. ಹಾಂ,
ಹೌದು ಸರ್, ಒಂದು ಎಪಿಸೋಡು ಬಿಟ್ಟಿಲ್ಲ, ಫುಲ್ ಎಲ್ಲ ನೋಡ್ಬಿಟ್ಟಿದೆ.
ಕೆಲಸ ಯಾವಾಗ ಮಾಡ್ತೀರಾ ಅಂತ?
ನಮ್ದು ಡ್ರೈವಿಂಗ್ ಅಲ್ಲ ಸರ್, ನಾವು ಫುಲ್ಲು ಯಾವಾಗಾದ್ರೂ ನೀವು ಡ್ರೈವಿಂಗ್ ಮಾಡ್ಬೇಕಾದ್ರೆ ಎಲ್ಲ ನಿಮ್ಮದೇ ಕೇಳ್ಕೊಂಡು ಓಡಿಸ್ಕೊಂಡು ಹೋಗ್ಬಿಡೋದು.
ಹಂಗಾರೆ ನಿಮ್ಮ ವೆಹಿಕಲಲ್ಲಿ ನಾನು ಯಾವಾಗಲೂ ಕೂತೇ ಇರ್ತೀನಿ.
ಓ ಅದಂತೂ ನಿಜ ಸರ್, ನಿಮ್ ಲೈವ್ ಬರೋದನ್ನೇ ಕಾಯ್ತಾ ಇರ್ತೀವಿ. ಯಾವಾಗಪ್ಪ ಬೇರೆ ಯಾವಾಗಾರು ಸ್ಟೋರಿ ಯಾವ್ದಾದ್ರು ಕೇಳುವ ಕೇಳುವ ಅಂತ ಕುತೂಹಲದಿಂದ ಕಾಯ್ತಾ ಇರ್ತೀವಿ.
ನೋಡಿ ನೋಡಿ ನೋಡಿ, ಎಂಥ ಸಿನಿಮಾ ಸಿನಿಮಾ ಕಾದಂಗೆ ಕಾದಿದ್ದೀರಿ ಹಂಗಾದ್ರೆ.
ಹೌದು ಸರ್, ನಿಜ, ಅದಂತೂ ನಿಜ. ಈ ಫಸ್ಟ್ ಟೈಮ್ ಮಾತಾಡಿದ್ದೆ, ಇವಾಗ ಏನ್ ಮಾತಾಡ್ಬೇಕು ಅಂತ ಮಾತೇ ಬರ್ತಾ ಇಲ್ಲ, ಹಂಗಾಗ್ಬಿಟ್ಟಿದೆ.
ಅಯ್ಯೋ ಅಯ್ಯೋ, ನಿಮ್ಮ ದೊಡ್ಡತನ. ಒಳ್ಳೇದಾಗಲಿ. ಚೆನ್ನಾಗಿದ್ದೀರಾ?
ಹ್ಞೂ ಸರ್, ಚೆನ್ನಾಗಿದ್ದೀವಿ.
ಸಂತೋಷ. ಏನು ಏನು ವೆಹಿಕಲ್ ಓಡಿಸೋದು ನೀವು?
ನಾವು ಪೆಟ್ರೋಲ್ ಡೀಸೆಲ್ದು ಗಾಡಿ ಓಡಿಸ್ತೀವಿ, ಸಪ್ಲೈ ಮಾಡೋದು.
ಓಹೋ, ಅಷ್ಟು ದೊಡ್ಡ ಅಷ್ಟು ದೊಡ್ಡ ಲಾರಿ ಓಡಿಸ್ಕೊಂಡು ಹೋಗ್ತೀರಾ?
ಹೌದು ಸರ್, ಹೌದು.
ಓ, ಅವು ಈ ಮೇಯ್ನ್ ರೋಡಲ್ಲಿ ಅದರಲ್ಲೂ ದಿಬ್ಬ ಬಂದಾಗ ಇರುವೆ ಹೋದಂಗೆ ಹೋಯ್ತಾ ಇರ್ತವೆ.
ಹೌದು ಹೌದು ಸರ್, ನಮ್ಮದು ಲಾಕ್ ಮಾಡಿರ್ತಾರೆ, ಅರವತ್ತರ ಮೇಲೆ ಹೋಗಂಗಿಲ್ಲ, ಆ ರೀತಿ ಎಲ್ಲ ಇರುತ್ತೆ.
ಓ ಹೌದಾ?
ಹಾಂ, ಎಲ್ಲ ಇದಿರುತ್ತೆ, ಕಂಪ್ನಿ ಕಡೆಯಿಂದ ಎಲ್ಲ ಇದು ಮಾಡಿರ್ತಾರೆ. ಹಂಗಾಗಿ ನಿಧಾನವೇ ಪ್ರಧಾನ ಅಂತ ನಿಧಾನ ಮಾಡಿ.
ಏನು ನೀವು ಲಾರಿ ಒಳಗಡೆ ಅಡುಗೆ ಮಾಡ್ಕೊಂಡು ಹೋಗ್ಬೋದು, ಅಷ್ಟು ಸ್ಲೋಗಿ ಹೋಗ್ತಿರ್ತೀರ.
ಹೌದು ಸರ್, ಹೌದು.
ಒಳ್ಳೇದಾಗಲಿ ಸರ್, ಭಾಳ ಸಂತೋಷ. ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಹಂಚ್ಕೊಳ್ಳೋದಿದೆ ಸರ್. ನಾನು ಒಂದು ಮೂರು ವರ್ಷದಿಂದ ನಿಮ್ಮ ಹತ್ರ ಏನೋ ಒಂದು ಕೇಳಿದ್ದೆ.
ಹಾಂ.
ಅಂದ್ರೆ ನಮ್ಮ ಅಮ್ಮ ಊರಲ್ಲಿ ಒಬ್ಬರೇ ಇರ್ತಾರೆ, ಜನಗಳೆಲ್ಲ ಅಮ್ಮನ ಒಬ್ಬರನ್ನೇ ಬಿಟ್ಟು ಬೇರೆ ಕಡೆ ಬೆಂಗಳೂರಲ್ಲಿ ಕೆಲಸ ಮಾಡಕ್ ಹೋಗ್ತಾನೆ ಅಂತ ಹೇಳಿದ್ದೆ.
ಹ್ಞೂ
ಅವಾಗ ನೀವು ಹೇಳಿದ್ರಿ, ಅವರು ಮಾತಾಡೋದೇನೋ ಮಾತಾಡ್ತಾರೆ, ನಿಮ್ ಕೆಲಸ ಏನೋ ನೀವು ಮಾಡ್ಕೊಂಡು ಹೋಗಿ ಅಂತ ಏನೋ ಹೇಳಿದ್ರಿ.
ಹ್ಞೂ
ಇವಾಗ ಮೂರು ವರ್ಷದಲ್ಲಿ ನಾನು ಒಂದು ಮೂವತ್ತೈದು ಲಕ್ಷ ರೂಪಾಯಿ ಕೊಟ್ಟು ಮನೆ ಕಟ್ಟಿದ್ದೀನಿ.
ಶಬ್ಬಾಷ್, ಸೂಪರ್ ಸೂಪರ್. ಅಮ್ಮ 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 ಮನೆ ಮುಂದೆ ಹೂವಿನ ಗಿಡ ಎಲ್ಲ ಹಾಕ್ತಿದ್ರು, ಅಕ್ಕಪಕ್ಕದವರು ಬೇರೆ ಅದಲ್ವಾ?
ನಾನೇ ದುಡಿದು ಕಟ್ಟಿದ್ದೀನಿ. ಮೂವತ್ತು <laughs> ಅದಲ್ಲ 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 ಅದಲ್ಲ
ಹಾಂ, ಅದು ಬೇರೆ. ಆಯಿತು. ಈಗ ಒಂದು ಮನೆ ತಗೊಂಡು ಸಾರಿ ಮನೆ ಕಟ್ಸಿದ್ರಾ?
ಹಾ, ಮನೆ ಕಟ್ಸಿದ್ದೀನಿ.
ಅಂದರೆ ಬೆಂಗಳೂರಲ್ಲ, ಮೈಸೂರು ಮೈಸೂರಲ್ಲ?
ನೀವು ಹೇಳ್ದಂಗೆ ಮೈಸೂರ ಮೈಸೂರಲ್ಲಿ.
Very good very good very good. ಎಷ್ಟು ವರ್ಷ ನಿಮಗೆ?
ನೀವು ಹೇಳು ಏನು ಸರ್?
ನಿಮಗೆ ಎಷ್ಟು ವರ್ಷ?
ನನಗೆ ಇಪ್ಪತ್ತೈದು ವರ್ಷ.
ಅಯ್ಯಯ್ಯೋ, ಇಪ್ಪತ್ತೈದು ವರ್ಷಕ್ಕೆ.
ಹೌದು ಸರ್, ನಿಮ್ಮ ಮಾತುಗಳು ಕೇಳಿನೇ ಸಾಕಾಗಲ್ಲ ಸರ್.
ಸೂಪರ್. <laughs> ಏನು ಸರ್ ಇಪ್ಪತ್ತೈದು?
ನಾನು ಎಲ್ಲೇ ಮಾಡಿದ್ರು ನೀವೇನು ಹೇಳ್ತೀರಿ ಅದೇ ದಾರಿಲಿ ನಡ್ಕೊಂಡು ಹೋದೆ.
ಈಗ ಅದೇ ನನಗೆ ಕೈ ಹಿಡಿತು. ನಾನು ನಿಮ್ಗೆ ಯಾವತ್ತು ನಾನು ನೀವು ಹಿಂಗೆ ಹೇಳ್ತೀರಿ ಅಂತ ಬೇಜಾರು ಮಾಡ್ಕೋಬೇಡಿ, ನಿಮ್ಮ ವಾಲ್ ಪೇಪರ್ ನನ್ನ ಸ್ಕ್ರೀನಲ್ಲಿ ಇದೆ ಸರ್, ನಿಮ್ಮ ಫೋಟೋನೇ ನಾನು ವಾಲ್ ಪೇಪರ್ ಮಾಡ್ಕೊಬಿಟ್ಟಿದ್ದೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ದೊಡ್ಡ ಗುಣ. ನಿಮ್ಮ ನಿಮ್ಮಂಥವರನ್ನು ಪಡೆದಿದ್ದು ನನ್ನ ನನ್ನ ಸಂತೋಷ. ಇಪ್ಪತ್ತೈದು ವರ್ಷಕ್ಕೆ ನಿಮ್ಮ ಯೋಚನೆ ಅಥವಾ ನಿಮ್ಮ ಮಾತಾಡೋ ರೀತಿ ಅಥವಾ ಈ ಏನು ತಪಸ್ಸು ತಪಸ್ಸು ಮಾಡ್ದಂಗೆ ಯಾವ ಕಡೆಗೂ ಚಂಚಲವಾಗದೆ ಕೆಲಸ ಆಯಿತು.
ಹೌದು ಸರ್,
ಕಾಯಕದಲ್ಲಿ ಭಗವಂತನ ಕಂಡಿದ್ದೀರಿ ಕಾಯಕ ಮಾಡ್ತಾ, ಅದು ನಿಮಗೆ ಇವತ್ತು ಇಲ್ಲಿ ತಂದು.
ಹೌದು ಹೌದು. ನಾನೇನಾದ್ರು ನಿಮ್ಗೆ ಅವತ್ತು ಫೋನ್ ಮಾಡ್ಲಿಲ್ಲ ಅಂದಿದ್ರೆ ಇವತ್ತು ಇಲ್ಲಿ ಗಂಟ ಬರಕ್ ಆಗ್ತಿರ್ಲಿಲ್ವೇನೋ ಅಂತ ಒಂದ್ ಕಡೆ ಇದೆ ಸರ್.
ಓಹೋ, ಹೌದು ಹೌದು ಹೌದು, ಅವತ್ತೇನೋ ಸ್ವಲ್ಪ ಡಿಸ್ಟರ್ಬ್ ಆಗಿದ್ರಿ.
ಹೌದು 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 ಸರ್, ಹೌದು ಹೌದು.
ತಾಯಿಯನ್ನು ಒಂಟಿ ಬಿಟ್ಟು ಏನೇನೋ ಒಂದಷ್ಟು ಆಪಾದನೆಗಳಿದ್ದು ಮೇಲೆ,
ಏನ್ ಸರ್?
ಏನೇನೋ ಆಪಾದನೆಗಳಿದ್ದು ನಿಮ್ಮ ಮೇಲೆ.
ಹೌದು ಸರ್, ಹೌದು. ಎಲ್ಲ ಮನೆಯಲ್ಲೇ ಊರ್ ಕಡೆ ಎಲ್ಲ ಜನಗಳೆಲ್ಲ ಮಾತಾಡ್ತಾ ಇದ್ರು. ನಾನು ನಿಮ್ಮ ಹತ್ರ ಒಂದ್ಸರಿ ಕೇಳಿದ್ದೆ, ಹಿಂಗೆ ಹಿಂಗ್ ಮಾತಾಡ್ತಿದ್ರೆ ಏನ್ ಮಾಡುವ, ಕೆಲಸ ಬಿಟ್ಟು ಅಲ್ಲೇ ಹೋಗಿರುವ, ಅಮ್ಮನ್ ನೋಡ್ಕೊಂಡಿರೋಣ ಅಂತ ಕೇಳಿದ್ದೆ.
ಹಾಂ ಹಾಂ,
ನೀವ್ ಹೇಳಿದ್ರಿ ಹದಿನೈದು ದಿವ್ಸಕ್ಕಿಲ್ಲ ಒಂದ್ ತಿಂಗ್ಳಿಗೆ ಒಂದ್ಸರಿ ಹೋಗಿ ನೋಡ್ಕೊಂಡ್ ಬನ್ನಿ, ಕೆಲ್ಸ ಬಿಡಕ್ ಹೋಗ್ಬೇಡಿ.
ಕೆಲಸ ಬಿಡಬೇಡಿ ಅಂತ.
ಹಾ
ವೆರಿ ಗುಡ್, ವೆರಿ ಗುಡ್. ಅಪ್ಪ ಕೃಷ್ಣ, ನಾನು ಕಾಪಾಡ್ಬಿಟ್ಟೆ ನೀನು.
ಹೌದು ಸರ್, ಹೌದು.
ಇಲ್ಲಾಂದ್ರೆ ಲಾರಿ ತಂದು ನನ್ನ ಮೇಲೆ ಹತ್ತಿಸ್ಬಿಡ್ತಿದ್ರಿ.
ಭಾರಿ ಖುಷಿ ಆಗುತ್ತೆ ಸರ್ ನಮ್ಗೆ ನೀವು ಮಾತಾಡೋ ಒಂದೊಂದ್ ಮಾತು ನಮ್ಗೆ ಭಾರಿ ಇದಾಗುತ್ತೆ ಸರ್.
ನಿಮ್ಮ ನಿಮ್ಮ ಅಂದರೆ ನೋಡಿ, ನನಗೆ ನಿಮ್ಮ ತಾಯಿಯನ್ನು ಒಂದು ಮನೆ ಕಟ್ಟಿಸಿ ಅಲ್ಲಿ ತಂದು ಕರ್ಸ್ಕೊಂಡಾಗ ನಾನು ನನಗೆ ಮನೆ ಕೊಡಿಸ್ಬಿಟ್ರೇನೋ ಅನ್ನೋಷ್ಟು ಖುಷಿ ಆಗೋಯ್ತು.
ಹೌದು ಸರ್, ಹೌದು
ವೆರಿ ಗುಡ್.
ಹೌದು ಸರ್, ಹೌದು.
ಬಹುಶಃ ನನಗನ್ಸುತ್ತೆ ನಿಮ್ಮ ಜೀವನದಲ್ಲಿ ಅರ್ಧ ಗೆದ್ದುಬಿಟ್ಟಿದ್ದೀರ ನೀವು.
ಹೋಗಿ ಸರ್, ಇನ್ನೂ ಇದೆ.
ಇನ್ನೊಂದೊಳ್ಳೆ ಜೀವನ ಸಂಗಾತಿ ಆಯ್ಕೆ ಮಾಡಿಬಿಟ್ರೆ
ಹೌದು ಸರ್, ಹೌದು.
ಅದೊಂದು ವಿಚಾರದಲ್ಲಿ ಚೆನ್ನಾಗಿ ಆಯಿತು, ಅದು ಆಗುತ್ತೆ. ಸ್ವಲ್ಪ ಏನು ಇದೇ ಕೆಲಸವನ್ನು ಇನ್ನೂ ಚಂದ ಮಾಡ್ತಾ ತಾಯಿಯನ್ನು ಸ ಮನೆಯಲ್ಲಿ ಎಷ್ಟು ನೆಮ್ಮದಿ ಇರುತ್ತೋ ಅಷ್ಟು ಮನೆಯಲ್ಲಿ ಎಲ್ಲ ಒಳ್ಳೆಯದಾಗುತ್ತೆ.
ಹಾ
ಹ್ಞೂ, ಸಂತೋಷ.
ಓಕೆ ಸರ್, ಓಕೆ. ಮತ್ತೆ ಇನ್ನೊಂದು ಇನ್ನೊಂದು ಹದಿನೈದು ದಿವಸದಲ್ಲಿ ಒಂದು ಸ್ಟೋರಿ ಕೇಳಿದ್ದೆ, ಹದಿನಾಲ್ಕು ವರ್ಷದ್ದು ಲವ್ ಸ್ಟೋರಿ ಮತ್ತೆ ಬ್ರೇಕಪ್ ಆಯ್ತು ಅಂತ.
ಓ ಬಾಬಾ, ಹುಡುಗ ದ್ರ
ಅದೇ ಹತ್ತು ಡೈಲಿ ಒಂದು ಹತ್ತು ಸಾವಿರ ರೂಪಾಯಿ ಅವರಿಗೆ ಖರ್ಚಿಗೆ ಅಂತ ಕೊಡ್ತಾ ಇದ್ರು ಅಂತ.
ದ್ರಾಕ್ಷಿ ದ್ರಾಕ್ಷಿ ಬೆಳೆಗಾರರು.
ಹಾ ಹೌದು ಹೌದು ಸರ್, ಹೌದು.
ಹಾಂ, ಪಾಪ ಪಾಪ. ಹ್ಞೂ ಹ್ಞೂ.
ನನಗೂ ಹಂಗೆ ಆಗಿತ್ತು ಸರ್ ಸ್ವಲ್ಪ.
ಅಯ್ಯೋ,
ಅವರು ಬ್ರೇಕಪ್ ಆದ ತಕ್ಷಣ ಎಣ್ಣೆ ಕುಡಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಓ ಹೌದು ಹೌದು ಹೌದು, ತುಂಬ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ರು.
ನಾನು ಬ್ರೇಕಪ್ ಆದ ತಕ್ಷಣ ಎಣ್ಣೆ ಬಿಡೋದನ್ನ ಎಣ್ಣೆ ಬಿಟ್ಟಿದ್ದೀನಿ.
ಶಾಬಾಷ್, ನಿಮ್ದು ಉಲ್ಟ,
ಎಲ್ಲ ಉಲ್ಟ, ಎಲ್ಲ ಉಲ್ಟ ಸರ್ ನಂದು.
ಅದಕ್ಕೆ ಉದ್ದಾರ ಆಗಿದ್ದೀರ ನೀವು. ಮೋಸ ಮಾಡ್ದವಳು ಇವತ್ತು ಹೆಂಗೆ ಹೊಟ್ಟೆ ಹುರ್ಕೊಂಬೇಕು ಅಂದರೆ, ಅಯ್ಯೋ ಪರವಾಗಿಲ್ಲ, ಆಕೆಗೊಂದು ಒಳ್ಳೆ ಉತ್ತಮ ಬದುಕು ಸಿಗಲಿ.
ಅದಂತೂ ನಿಜ ಸರ್. ಹೌದೌದು
ಬಟ್ ಆ ಪ್ರತಿ ಸೋಲು ನಿಮ್ಮನ್ನು ಗುಂಡಿ ಕಡೆ ಕರ್ಕೊಂಡು ಹೋಗೋದ್ರ ಬದಲು, ಪಾತಾಳ ಕಡೆ ಕರ್ಕೊಂಡು ಹೋಗೋದ್ರ ಬದಲು ನಿಮ್ಮನ್ನು ಬೆಟ್ಟದಂತೆ ಎತ್ತರಕ್ಕೆ ಕರ್ಕೊಂಡು ಬಂತಲ್ಲ.
ಹೌದು ಸರ್, ಹೌದು ಹೌದು. ಎಲ್ಲ ನಿಮ್ಮ ಸ್ಟೋರಿನೆಗಳೇ ಸರ್, ನಿಮ್ಮ ಮಾತುಗಳೇ ಕೇಳಿ ನಾವು ಇಲ್ಲಿ ಗಂಟ ಬಂದಿರೋದು.
ಓಹೋ, ಸಂತೋಷ. ಏನು ಪಾಪ ನೋಡಿ, ಪುಣ್ಯ. ಅಲ್ಲೊಂಚೂರು ವ್ಯತ್ಯಾಸ ಆಗ್ಬಿಟ್ಟಿದ್ರು ನೋಡಿ. ಅದಕ್ಕೆ ದಾರಿ ಹೋಗೋ ದಾರಿಯಲ್ಲಿ ಈಗ ನಾಲ್ಕು ದಾರಿ ಸಿಗೋ ಸರ್ಕಲ್ ಬಂದಾಗ ಹಿಂಗೆ ಹೋಗೋಕೆ ಹೋಗ್ಬೇಕಾದವನು ಹಿಂಗೆ ಹೋದರೆ ಗುರಿನೇ ಮಿಸ್ಸು.
ಹೌದು ಸರ್, ಹೌದು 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 ಸರ್, ಹೌದು ಹೌದು
ಹಂಗೆ ಒಂದು ಲವ್ ಫೇಲ್ಯೂರೋ, ವ್ಯವಹಾರದಲ್ಲಿ ಸೋಲೋ, ಅಥವಾ ಏನು ಸಂಸಾರದ ಜಂಜಾಟವೋ, ಇಂಥ ಘಾತ ಘಾತುಕದ ದುರಂತದ ದುಃಖದ ತಾಪತ್ರಯ ಸೂತಕದ ಸಮಯದಲ್ಲಿ ಮನುಷ್ಯ ಒಂಚೂರು ಭಾವನೆಗಳನ್ನು ಹಿಡಿತಕ್ಕೆ ತಗೊಳ್ಳದೆ ಹೋದರೆ ದುರಂತ ಆಗೋಗ್ಬಿಡ್ತಾನೆ.
ಹೌದು ಸರ್, ಹೌದು
ಹ್ಞೂ ಬಟ್ ನೀವು ಆ ಸಮಯದಲ್ಲಿ ಅದಕ್ಕೆ ಹೇಳ್ತಾರಲ್ಲ, ಕೃಷ್ಣ ಹಿಂಗಿದೆ ಕಣಪ್ಪ, ನಾನು ಏನು ಮಾಡಲಿ ಅಂತ ಕೃಷ್ಣನ್ ಕೇಳಿ ಮುನ್ನಡೆದ ಧರ್ಮರಾಯ ಗೆದ್ದ. ಅವನ್ನೇನು ಕೇಳೋದು ಅಂತ ಮೂಗಿನ ನೇರಕ್ಕೆ ನಿರ್ಧಾರ ತಗೊಂಡ ಧರ್ಮ ದುರ್ಯೋಧನ ಸತ್ತ.
ಹೌದು ಹೌದು ಸರ್,
ಹಂಗೆ ಒಬ್ಬರನ್ನು ಕೇಳಿ, ನನ್ನ ಕೇಳಿ ನನ್ನ ಕೇಳಿ ಅಂತ ಅಲ್ಲ, ಬಟ್ ಏನೋ ಅವತ್ತು ಕೇಳಿದ್ರಿ, ದೇವ್ರ ದಯೆಯಿಂದ ನೀವು ಆ ದಾರಿ ಹಿಡಿದು ಇವತ್ತು ಗೆದ್ದಿದ್ದೀರಿ.
ಹೌದು
ನಿಮ್ಮ ಕತೆ ಖಂಡಿತ ಕೇಳ್ತಾರೋ ಎಷ್ಟೋ ಯುವಕರಿಗೆ, ಹೌದಲ್ಲ, ಇಪ್ಪತ್ತೈದು ವರ್ಷಕ್ಕೆ ಒಂದು ಲಾರಿ ಓಡಿಸಿ ತಾಯಿ ಅಲ್ಲಿ ದೂರ ಬಿಟ್ಟು, ಅಲ್ಲಿ ತವ್ರ ಮನೆಯಲ್ಲಿ ಅಥವಾ ಅಲ್ಲೆಲ್ಲೋ ಬಿಟ್ಟು, ಊರಲ್ಲಿ ಬಿಟ್ಟು, ಇಲ್ಲೆಲ್ಲೋ ಒಂದು ಕಡೆ ಊರು ಬಿಟ್ಟು ಊರಿಗೆ ಬಂದು ದುಡ್ಕೊಂಡು, ಏ ಏನು ಬಿಡು ಮಗ ತಾಯಿನೊಂದು ಒಬ್ನು ಒಬ್ಳನ್ನ ಬಿಟ್ಟುಬಿಟ್ಟು ಇವನು ಏನು ಹೊರಗೆ ಅಲ್ಲಿ ಏನೇನು ಮಾಡ್ಕೊಳ್ತಾವನೋ, ಏನೇನು ತೊಂದರೆ, ಏನೇನು ಕೆಟ್ಟ ದಾರಿ ಹಿಡ್ದಾನೋ ಅಂತ ಏನೇನು ಮಾತಾಡ್ಕೊಂಡಿರ್ಬೋದು ನಿಮ್ಮ ಬಗ್ಗೆ ಅವತ್ತು.
ಹೌದು ಹೌದು ಸರ್, ಹೌದು ಸರ್, ಹೌದು ಅದು
ಅಮ್ಮ ಹತ್ರ ಇದ್ರೆ ತಾನೇ ಅವನಿಗೆ ಕಷ್ಟ, ಅದಕ್ಕೆ ದೂರ ಇಟ್ಟಿದ್ದ, ನೀನು ಏನೇನೋ ಮಾತಾಡ್ಕೊಂಡಿರ್ಬೇಕಲ್ಲ.
ಹೌದು ಸರ್, ಮಾತಾಡಿದ್ದಾರೆ.
ಅದು ಎಲ್ಲದಕ್ಕೂ ನೀವು ಕೆಲಸದ ಮೂಲಕ ಉತ್ತರ ಕೊಟ್ಟಿದ್ದೀರಾ.
ಹೌದು ಸರ್, ಹೌದು.
ಹ್ಞೂ ನಿಮ್ಮ
ನನಗೊಂದು ಒಂದೇ ಒಂದು ಆಸೆ ಇದೆ ಸರ್,
ಹ್ಞೂ
ಗೃಹ ಪ್ರವೇಶ ಟೈಮಲ್ಲಿ ನೀವು ನಮ್ಮ ಮನೆಗೆ ಬಂದು ನಮಗೆ ಆಶೀರ್ವಾದ ಕೊಡ್ಬೇಕು,
ಆಗಲಪ್ಪ, ಖಂಡಿತ.
ಅದೇ ಒಂದು ನಮಗೆ ಲಾಸ್ಟ್ ಆಸೆ.
ಖಂಡಿತ ನೀವು ಆ ಸಮಯದಲ್ಲಿ ಏನಿಲ್ಲ, ನೀವು ದುಡ್ದಿದ್ದೀರಿ, ನೀವು ಸಂಪಾದಿಸಿದ್ದೀರಿ, ಒಳ್ಳೆ ದಾರಿಯಲ್ಲಿ ಒಳ್ಳೆ ರೀತಿಯಲ್ಲಿ ಒಂದು ಹಂತಕ್ಕೆ ಒಂಟಿತನ ಅನಿಸಿದ್ರು ಕೂಡ ಅದನ್ನು ಮೀರಿ ಕಾಯಕದಲ್ಲಿ ಭಗವಂತನ ಕಾಣಿಕೊಂಡು ತಾಯಿಗೆ ಒಂದೊಳ್ಳೆ ತಾಯಿಯ ಆಶೀರ್ವಾದ, ತಾಯಿಯ ಮಮತೆ ಪ್ರೀತಿಯಿಂದ ನೀವಿಷ್ಟು ಸಂಪಾದಿಸಿದ್ದೀರಿ.
ಎಲ್ಲ ನಿಮ್ಮಿಂದನೇ ಆಗಿರೋದ್ರಿಂದ ನೀವು ಇರ್ಲೇಬೇಕಲ್ಲ. ಹಾಂ
ಆದರೆ ಎಲ್ಲೋ ಒಂದು ಕಡೆ ಆ ಆ ದಾರಿಯಲ್ಲಿ ನಂದೊಂದು ಮಾತು ನಿಮಗೊಂಚೂರು ದಾರಿ ತೋರಿಸಿದೆ ಅಂದರೆ ಅದು ನನ್ನ ನನಗೆ ಸಾರ್ಥಕತೆ, ಅದು ನಿಮ್ಮ ದೊಡ್ಡತನ.
ಹಾಂ ಹೌದು ಸರ್, ಹೌದು
ನೀವು ಅದನ್ನು ಹೇಳ್ಬೋದು, ಏ ಇಲ್ಲಪ್ಪ ನಾನು ದುಡ್ದೇ ಆಯಿತು, ಅವ್ರದ್ದೇನು ಇಲ್ಲ ಅಂತ.
ಹೌದು.
ಬಟ್ ಅದು ನಿಮ್ಮ ಗುಣ ಗುಣವಂತಿಕೆ.
ಇಲ್ಲ ಸರ್, ಹೌದು
ಖಂಡಿತ ಆ ಸಮಯದಲ್ಲಿ ನೀವು ಒಂಚೂರು ಹಿಂದೆ ಮುಂದೆ ಒಂಚೂರು ತಿಳಿಸಿದ್ರೆ ಖಂಡಿತ ನಾನು ಪ್ರಯತ್ನ ಮಾಡ್ತೀನಿ. ಬಟ್ ಅದೇನೇ ಇರಲಿ, ಇದೇ ಬುದ್ಧಿಯನ್ನು ಮುಂದುವರಿಸ್ಕೊಂಡು ಹೋಗಿ, ಯಾರ ಸವಾಸವೂ ಬೇಡ, ನೀವಾಯ್ತು, ನಿಮ್ಮ ಕೆಲಸ ಆಯಿತು.
ಹಾಂ ಹಾಂ ಹೌದು
ಮುಂದೆ ಬರೋ ಒಂದು ಹೆಣ್ಮಗಳನ್ನು ರಾಣಿ ಥರ ನೋಡಿಕೊಂಡು, ನಿಮ್ಮ ತಾಯಿಯನ್ನು ಗೌರವದಿಂದ ಕಂಡುಕೊಂಡು, ಒಂದು ತುಂಬು ಮನೆ ತುಂಬು ಪರಿವಾರದಲ್ಲಿ ಬದುಕಿ ನಿಮ್ಮ ಜೀವನವನ್ನು ಮುಂದುವರಿಸ್ಕೊಂಡು ಹೋಗಿ.
ಹಾಂ
ಹೊರಗಡೆ ಏನೇ ಸ್ನೇಹಿತರು ಏನೇ ಇದ್ದರೂ ಕೂಡ ಕಾರ್ಯಕ್ರಮ ನೋಡ್ತಿರಲ್ಲ, ಯಾವುದು ಎಷ್ಟಿರಬೇಕು ಅಷ್ಟೇ ಇರಬೇಕು.
ಹೌದು ಹೌದೌದು ನಿಜ ಸರ್, ನಾವು ಅಷ್ಟರಲ್ಲೇ ಇದ್ದಿದ್ದಕ್ಕೆ ನಾವು ಇಲ್ಲಿ ಗಂಟ ಬಂದಿದ್ದೀವಿ ಅನ್ನೋದಕ್ಕೆ ನೀವೇ ಕಾರಣ.
ಮಿತಿ ಮೀರಿದ್ರೆ ವಿಷ ಅಲ್ವಾ?
ಹೌದು ಹೌದು ಖಂಡಿತ ಸರ್.
ಶುಭವಾಗಲಿ, ನನಗೆ ಬಹಳ ಸಂತೋಷ.
ಮತ್ತೆ ಇನ್ನೊಂದು ಸಮಸ್ಯೆ ಆಗ್ಬಿಟ್ಟಿದೆ ಸರ್.
ಹ್ಞೂ
ಈಗ ಕೆಲಸ ಮಾಡೋ ಜಾಗದಲ್ಲಿ ಸ್ವಲ್ಪ ಇನ್ನೊಂದು ಎರಡು ದಿವಸದಿಂದ ಕೆಲಸಕ್ಕೆ ಬೇಡ ನೀನು ಅಂತ ಏನೋ ಹೇಳ್ತಿದ್ದಾರೆ.
ಹ್ಞೂ
ಮುಂದೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಯಾಕೆ, ಏನಾಯಿತು?
ಸ್ವಲ್ಪ ಗಾಡಿದು ಸ್ವಲ್ಪ ಟಚ್ ಆಗಿ ಸ್ವಲ್ಪ ಆಕ್ಸಿಡೆಂಟ್ ರೀತಿ ಆಗ್ಬಿಟ್ಟು
ಹ್ಞೂ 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 ಹ್ಞೂ
ಹಂಗಾಗಿ ಬೇಡ ಅಂತ ಅಂತ ಹೇಳ್ತಾ ಇದ್ದಾರೆ.
ಒಂದು ವೇಳೆ ಅವರು ಬೇಡ ಅನ್ನೋದಾದರೆ ನಿಮ್ಮ ಮುಂದಿನ ಆಯ್ಕೆ ಏನು?
ಮುಂದಿನ ಆಯ್ಕೆ ಬೇರೆಯವ್ರು ಕರೀತಾ ಇದ್ದಾರೆ ಸರ್. ನಾವು ಇಲ್ಲಿ ಫುಲ್ ಅಟ್ಯಾಚ್ಮೆಂಟ್ ಆಗ್ಬಿಟ್ಟಿದೀವಲ್ಲ, ಈ ಗಾಡಿ ಮತ್ತೆ ಅದು ಓನರ್ಗಳು ಎಲ್ಲ ಅಟ್ಯಾಚ್ಮೆಂಟ್ ಆಗ್ಬಿಟ್ಟಿದೀವಿ.
ಈಗ ನಾನು ಹೇಳುವುದು, ಒಬ್ಬ ಓನರ್ ಆಗಿ ನೀವು, ಲಾರಿ ಮಾಲೀಕರಾಗಿ ನೀವು ಒಂದು ಏನು ನೀವು ನೇಮಿಸಿದ ಒಬ್ಬ ಡ್ರೈವರು ಇಂಥದ್ದೇನೋ ತಪ್ಪು ಮಾಡಿಕೊಂಡು ಬಂದಾಗ ಒಬ್ಬ ಓನರಾಗಿ ನೀವೇನು ಮಾತಾಡ್ತೀರೋ ಅದನ್ನೇ ಆತ ಮಾತಾಡ್ತಿದ್ದಾನೆ.
ಹಾಂ, ಹೌದು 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 ಹೌದು
ಆದರೆ ಇಲ್ಲಿ ಇಲ್ಲಿಂದ ಬೇರೆ ಕಡೆ ಹೋಗ್ತಿರೋ ಇಲ್ಲೇ ಮಾಡ್ತಿರೋ ವಿಷಯ ಇಷ್ಟೇ. ಅವ್ರು ಬೈತಿರೋದನ್ನು ನೋಡಬೇಡಿ ಅಥವಾ ಅವ್ರೇನೋ ಆರೋಪ ಮಾಡ್ತಿರೋದನ್ನು ನೋಡಬೇಡಿ, ನನ್ನಿಂದ ಏನಾಯಿತು. ಯಾಕಂದರೆ ಇದೇ ತಪ್ಪನ್ನು ಅಲ್ಲಿ ಯಾರೋ ಕರೀತಾರೆ ಅಂತ ಹೋಗ್ತೀವಿ, ಅಲ್ಲಿ ಮಾಡಿದ್ರು ಅವನು ಅದನ್ನೇ ಅಂತ ಅವನೇನು ಸುಮ್ಮನೆ ಬಿಡಲ್ಲ.
ಹೌದು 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 ಸರ್, ಹೌದು
ವಿಷಯ ಇರುವುದು ಈಗ ಡ್ರೈವರ್ಗೆ ತನ್ನ ಗಾಡಿಯೊಂದಿಗೆ ಒಂದು ಹೆಂಡತಿಗಿಂತ ಹೆಚ್ಚಿನ ಒಂದು ಬಾಂಧವ್ಯ ಇರುತ್ತೆ, ಅದು ತಪ್ಪಿಲ್ಲ.
ಹೌದು
ಈಗ ಒಬ್ಬ ಓಲಗ ಊದೋನಿಗೆ ಆ ಪೀಪಿ ಕಂಡ್ರೆ ಒಂದು ಪ್ರೀತಿ, ಒಬ್ಬ ಚಪ್ಪಲಿ ಹೊಲಿಯೋನಿಗೆ ಅಲ್ಲಿ ಆ ಸೂಜಿ ದಾರಕ್ಕೆ ಅದ್ರ ಮೇಲೊಂದು ಪ್ರೀತಿ,
ಹೌದು ಹೌದು ಸರ್, ಹೌದು
ಹಾಗೆ ರೈತನಿಗೆ ಹಸುಗಳ ಮೇಲೊಂದು ಪ್ರೀತಿ, ಸೈನಿಕನಿಗೆ ಬಂದೂಕಿನ ಮೇಲೆ ಒಂದು ಪ್ರೀತಿ. ಹೀಗೆ ಯಾವುದು ನಮ್ಗೆ ಅನ್ನಕ್ಕೆ ದಾರಿ ಆಯಿತೋ, ಯಾವ ಉಪಕರಣಗಳಿಂದ ನಾವು ಅನ್ನ ತಿಂತಿದ್ದೀವೋ ಅದ್ರ ಮೇಲೊಂದು ಪ್ರೀತಿ. ನನಗೆ ಈ ಮೈಕ್ ಕಂಡ್ರೆ ಪ್ರೀತಿ,
ಹೌದು ಸರ್,
ನನ್ನ ಪುಸ್ತಕಗಳು ಪ್ರೀತಿ. ಹಾಗೆ ನಿಮಗೆ ಅದ್ರ ಮೇಲೊಂದು ಪ್ರೀತಿ ಇದೆ, ಹೌದು. ಆದರೆ ಸತ್ಯ ಏನು, ಯಾವುದು ಒಂದಾಗುತ್ತೋ ಒಂದು ದಿವಸ ಬೇರ್ಪಡಲೇಬೇಕು.
ಹೌದು ಸರ್, ಹೌದು
ಕೂಡುವುದೇ ಬೇರ್ಪಡಲಿಕ್ಕೆ. ಮನೆಯಲ್ಲಿ ದವಸ ಧಾನ್ಯ ತಂದಿಡೋದೇ ಯಾಕೆ, ಸುಮ್ಮನೆ ಹಂಗೆ ಇರಲಿ ಅಂತಲ್ಲ, ಒಂದು ದಿವಸ ಅವು ಖಾಲಿ ಹಾಗೇ ಆಗ್ತವೆ.
ಹೌದು ಸರ್,
ಕೆರೆಗಳು ತುಂಬುವುದೇ ಒಂದು ದಿವಸ ಬತ್ತಿ ಹೋಗಲಿಕ್ಕೆ, ಕೂಡುವುದೇ ಬೇರ್ಪಡಲಿಕ್ಕೆ, ಜಗತ್ತಲ್ಲಿ ಹುಟ್ಟುವುದೇ ಸಾಯಲಿಕ್ಕೆ, ಎಲ್ಲವೂ ಅಷ್ಟೇ.
ಹೌದು
ಹಾಗಾಗಿ ಇವ್ರಿಗೆ ಯಾಕೋ ಮನಸ್ಸು ಕೆಟ್ಟೋಗ್ಬಿಟ್ಟಿದೆ, ಇನ್ನು ಇಲ್ಲಿದ್ದರೂ ನಿಮ್ಮ ಮೇಲೆ ಯಾಕೋ ಅಷ್ಟು ಪ್ರೇಮ ಬರಲಿಕ್ಕಿಲ್ಲ ಅನ್ನೋದು ಅನಿಸಿದ್ರೆ, ಅಥವಾ ಅವರು ನಿಮ್ಮ ತಪ್ಪನ್ನೇ ಪದೇ ಪದೇ ಹೇಳಿ ನೋವು ಕೊಡ್ತಾರೆ ಅಂತ ಅನಿಸಿದ್ರೆ ಪಾಠವನ್ನು ತಗೊಳ್ಳಿ, ಬಟ್ ಅವರನ್ನು ಯಾರನ್ನೂ ಕೆಟ್ಟವರಾಗಿ ಮಾಡಬೇಡಿ.
ಓಕೆ ಹೌದು
ಯಾಕಂದರೆ ಚೆನ್ನಾಗಿ ನೋಡ್ಕೊಂಡಿದ್ದ ಕಾಲವೂ ಇದೆ.
ಹೌದು ಸರ್, ಹೌದು
ಹಾಗಾಗಿ ನೀವು ಮುಂದಿನ ಬಾರಿ ಮುಂದಿನ ಕಡೆ ಹೋಗ್ತೀರಾ, ಅಲ್ಲೂ ಕೂಡ ಈ ತಪ್ಪಾದರೆ ಅವನು ಏನು ಸುಮ್ಮನೆ ಬಿಡಲ್ಲ, ಅವನು ನಿಧಾನಕ್ಕೆ ಒಂದು ಮಾತಂದೆ ಅಂತ ನೀವೊಂಚೂರು ಜೋರಾಗಿ ಅಂದಿರ್ಬೋದು, ಅವನೊಂಚೂರು ಅವರಿವ್ರು ಹಿಂದೆ ಮುಂದೆ ಹೇಳ್ಬೋದು ಅಷ್ಟೇ. ನನ್ನ ಕೆಲಸದಲ್ಲಿ ನಾನು ಸರಿ ಇದ್ದರೆ ಅವ್ರಿವ್ರ ಕೈಲಿ ನಾನು ಮಾತು ಯಾಕೆ ಕೇಳಬೇಕು?
ಹೌದು ಓಕೆ ಸರ್, ಹೌದು
ಅದು ಇವನು ಮಾತ್ರ ಅಲ್ಲ, ಬೇರೆ ಎಲ್ಲಿ ಯಾವ ಏಜೆನ್ಸಿ, ಯಾವ ಕಂಪ್ನಿ, ಯಾವ ಓನರ್ ಆದರೂ ನಿಮಗೆ ಓಡಿಸೋರಿಗೆ ಹಿಂಗೆ ಅನ್ನೋದಾದರೆ ಮಾಲೀಕನಿಗೆ ಪ್ರಾಣ ಆಗಿರ್ತಾವೆ ಅವು.
ಹೌದು ಸರ್, ಹೌದು ಸರ್, ಹೌದು.
ಹ್ಞೂ ಹಾಗಾಗಿ ನೋಡಿ, ಕನ್ವಿನ್ಸ್ ಮಾಡಿ ಇನ್ನೊಮ್ಮೆ ಹಂಗೆ ಮಾಡಲ್ಲ ಅಂತ. ಇಲ್ಲ, ಆಗೋದೇ ಇಲ್ಲ ಅಂದರೆ ಎಲ್ಲಿ ಕರೀತವ್ರೆ ಅಲ್ಲಿಗೆ ಹೋಗಿ, ಆದರೆ ಈ ಅಜಾಗರೂಕತೆ ಬೇಡ.
ಓಕೆ ಸರ್, ಆಯಿತು.
ಹ್ಞೂ ಹಾಗಾಗಿ ಇಲ್ಲಿ ಯಾರನ್ನೂ ತಪ್ಪಿತಸ್ಥ ಜಾಗದಲ್ಲಿ ಕೂರಿಸ್ಲೇಬೇಡಿ.
ಓಕೆ,
ಓ ಇವ್ರು ನನಗೆ ಹಿಂಗೆ ತೆಗೆದು ಹಾಕ್ಬಿಟ್ರು, ಇಲ್ಲ, ಯಾರಿಗೆ ಗೊತ್ತು, ಇದು ಇನ್ಯಾವುದೋ ಒಳ್ಳೆಯದಕ್ಕೆ ಒಂದು ನಾಂದಿ ಇರ್ಬೋದಷ್ಟೇ.
ಹಾಂ, ಓಕೆ ಸರ್, ಆಯ್ತು.
ಹ್ಞೂ ಅಷ್ಟು ಮಾಡಿ, ಅದ್ರ ಬಗ್ಗೆ ಬೇಸರ ಬೇಡ.
ಸರಿ.
ಇಲ್ಲೋ ಅಲ್ಲೋ ಒಟ್ಟಿನ ಕೆಲಸ ಅಂತೂ ಬಿಡಬೇಡಿ. ಅಂದರೆ ಇಲ್ಲಲ್ದಿರ ಅಲ್ಲಿ ಈ ಕೆಲಸ ನಿಮಗೆ ಆಗಿ ಬಂದಿದೆ, ಡ್ರೈವಿಂಗ್ ಕೆಲಸ, ಅಥವಾ ಇದರಲ್ಲಿ ನೀವು ಪಳಗಿದ್ದೀರಾ ಅನ್ನೋದಾದರೆ ಅದರಲ್ಲೇ ಜೀವನ ಕಟ್ಟಿಕೊಳ್ಳಿ, ಮತ್ತೇನೋ ಬದಲಾಯಿಸೋಕೆ ಹೋಗಬೇಡಿ.
ಹೌದು. ಸರಿ ಸರ್, ಆಯ್ತು.
ಒಳ್ಳೆಯದಾಗಲಿ, ಎಲ್ಲ ಒಳ್ಳೆಯದಾಗುತ್ತೆ, ಶುಭವಾಗಲಿ.
Thank you.
ಹ್ಞೂ ನೋಡಿ, ನೀವಿಲ್ಲಿ ಗಮನಿಸಬೇಕು. ಈಗ ನಾನು ತೀರ್ಪು ಅದ್ಭುತವಾಗಿ ಕೊಟ್ಟೆ ಅಂತ ನಾನು ಹೇಳೋಕೆ ಹೋಗಲ್ಲ, ಬಟ್ ನನ್ನ ಗಮನಕ್ಕೆ ಬಂದಿದ್ದು ಹೀಗೆ. ನಾನು ಏನೋ ಒಂದು ಲಾರಿ ಡ್ರೈವರ್ ಆಗಿದ್ದೆ, ಲಾರಿ ಎಲ್ಲೋ ಒಂದು ಚಿಕ್ಕ ಆಕ್ಸಿಡೆಂಟ್ ಆಯಿತು, ಅವರೀಗ ನೀನು ಬರಬೇಡ ಕಣಪ್ಪ ಅಂತ ಹೇಳ್ತಿದ್ದಾರೆ. ಈ ಸಮಯದಲ್ಲಿ ಏನಾಗ್ಬಿಡುತ್ತೆ ತುಂಬ ಸಾರಿ, ಓ ಅವನು ನನ್ನ ಕೆಲಸದಿಂದ ತೆಗ್ದಾಕ್ಬಿಟ್ನಲ್ಲ ಅಂತ ದ್ವೇಷ ಕಟ್ಟಿಕೊಂಡು ತೀರಾ ಏನೋ ಜಗಳ ಮಾಡಿಕೊಂಡು ಹೋಗೋದಕ್ಕಿಂತ, ಹೌದಲ್ವ ನಂದೆಲ್ಲೋ ತಪ್ಪಾಯಿತು, ಸರಿ ತಿದ್ದುಕೊಳ್ಳೋಣ, ಹೀಗೆ ಯೋಚಿಸಿ ನಾವು ನಮ್ಮನ್ನು ನಾವು ನೆಮ್ಮದಿಯಾಗಿ ಇಟ್ಕೊಳ್ಬೇಕೇ ಹೊರತು, ಈಗ ನಾನು ಅವ್ರಿಗೆ ಅದನ್ನೇ ಹೇಳಿದ್ದು, ಇಲ್ಲಲ್ದಿರು ಮುಂದಾದರೂ ಕೂಡ ಇಂಥದ್ದೇನೋ ತಪ್ಪಾದಾಗ ಅವರು ಅದನ್ನೇ ಹೇಳ್ತಾರೆ, ಇಲ್ಲ ನಂಗೆ ಅಲ್ಲಿ ಕರೀತವ್ರೆ, ಇವನು ಹಿಂಗಂದ ಮೇಲೆ ನಾನು ಬಿಟ್ಟು ಹೋಗ್ಬಿಡ್ತೀನಿ ಅಂತ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲೇನು ಸುಮ್ಮನೆ ಇರ್ತಾರ? ನನ್ನ ತಪ್ಪುಗಳು ಎಲ್ಲಿವರೆಗೂ ನನ್ನೊಂದಿಗೆ ಪ್ರಯಾಣಿಸ್ತಾವೋ ಆ ಹಾದಿಯಲ್ಲೇ ನನಗೆ ಕತ್ಲೆ. ಆದರೆ ನನ್ನ ತಪ್ಪುಗಳನ್ನು ಎಲ್ಲಿ ಬಿಟ್ಟು ನಾನು ಮುಂದಕ್ಕೆ ಹೋಗ್ತೀನೋ ತಪ್ಪುಗಳ ಜಾಗ ಕತ್ಲಾಗಿರುತ್ತೆ. ನಾನು ಅಲ್ಲಿ ಅಲ್ಲಿ ಬಿಟ್ಟು ನನ್ನ ಪಾಡಿಗೆ ನಾನು ಮುಂದೆ ಹೋದರೆ ನಮಗೆ ಬೆಳಕು ಕಾಣುತ್ತೆ. ಹಾಗಾಗಿ ನಮ್ಮೊಳಗಡೆ ಬೆಳಕಿರಬೇಕು. ತಪ್ಪನ್ನು ಇಟ್ಕೊಂಡು ಯಾವ ಓನರ್ ಹತ್ರ ಹೋದರೂ ಅವನು ನಾಳೆ ಉಗ್ದೇ ಉಗಿತಾನೆ, ಒಂಚೂರು ನಿಧಾನಕ್ಕೆ ಉಗಿಬೋದಷ್ಟೇ ಅಲ್ವಾ? ಒಳ್ಳೆಯದಾಗಲಿ.